ನಮಸ್ಕಾರ ಸ್ನೇಹಿತರೆ, ನರ್ಸಿಂಗ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ, ಈ ಒಂದು ವಿಡಿಯೋ ಬಹಳ ಇಂಪಾರ್ಟೆಂಟು, ಯಾರು ಕೂಡ ಸ್ಕಿಪ್ ಮಾಡೋಕ್ಕೋಗ್ಬೇಡಿ. ಯಾಕಂತಂದರೆ ಕರ್ನಾಟಕದಲ್ಲಿ ಸ್ಟಡಿ ಮಾಡಿರ್ತಕ್ಕಂತಹ ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ನಿಮಗೊಂದು ಸುವರ್ಣ ಅವಕಾಶ ಅಂತಂದು ಹೇಳ್ಬಿಟ್ಟು ಭಾಳಷ್ಟು ವರ್ಷಗಳಿಂದ ಕಾಯ್ತಿದ್ದೆ. ಓಕೆ, ಭಾಳಷ್ಟು ನಮ್ಮ ಕರ್ನಾಟಕದಲ್ಲೂ ಕೂಡ ಯಾವಾಗಪ್ಪ ಕರ್ನಾಟಕ ಸರ್ಕಾರದಿಂದ ಕರೀತಾರೆ, ಓಕೆ, ಯಾವಾಗ ನಮ್ಮ ಒಂದು ನೋಟಿಫಿಕೇಷನ್ ಬರ್ತದೆ, ಯಾವಾಗ ಒಂದು ನಮ್ಮ ಕರ್ನಾಟಕದಲ್ಲೂ ಕೂಡ ಸೀಟ್ ತೊಗೊಳ್ತಾರೆ ಅಂತ ಕೇಳ್ತಿದ್ವಿ. ಕೊನೆಗೆ ಆ ಒಂದು ಡೇಟು, ಒಂದು ಮುಹೂರ್ತ ಇಟ್ಟಿದೆ ಇವಾಗ ಸದ್ಯಕ್ಕೆ. ಸರಿ, ನಾವು ವರ್ಷನೂ ಕೂಡ ಗೊತ್ತಿರುವ ಹಾಗೆ ವರ್ಷಕ್ಕೆ ಎರಡು ನಾರ್ಸೆಟ್ ಎಕ್ಸಾಮ್ ಬರ್ತಿದ್ರಿ, CRE ಬರ್ಕೊತಾ ಇದ್ರಿ, ಮತ್ತು CHO, RRB ಭಾಳಷ್ಟು ಬರಿತಾಯಿದ್ರಿ. ಬಟ್ ಕರ್ನಾಟಕದಲ್ಲಿ ಇದ್ರ ತಕ್ಕಂಗೆ ಯಾವುದೇ ರೀತಿಯಾಗಿ ಅಪ್ಡೇಟ್ಸ್ಗಳು ಸಿಗ್ತಾ ಇರಲಿಲ್ಲ. ಸರಿ, ಈಗ ಈ ಒಂದು ವಿಡಿಯೋ ಮುಖಾಂತರ ಭಾಳಷ್ಟು ಹುಡುಗರಿಗೆ ಸ್ವಲ್ಪ ಗೊಂದಲ ಕೂಡ ಕ್ರಿಯೇಟ್ ಆಗ್ತದೆ. ಆ್ಯಕ್ಚುಲಿ ಏನಪ್ಪ ಅಂದರೆ ಈ ಒಂದು PDF ನಿನ್ನೆನೇ ಬಂದಿತ್ತು, ನಿನ್ನೆನೇ ಅಪ್ಲೋಡ್ ಮಾಡಬೇಕಿತ್ತು, ಬಟ್ ತಡ ಆಗಿಬಿಟ್ಟು ಇವಾಗ ಒಂದು ವಿಡಿಯೋ ಮಾಡಿ ತಿಳಿಸಿ ಆಮೇಲೆ ಇದು ಒಂದು PDF ಕೂಡ ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮಲ್ಲಿ ಕೂಡ ಕಳಿಸಿರ್ತೀನಿ, ಹೋಗಿ ನೋಡ್ಕೋಬೇಕು. ಸರಿ, ಈ ಒಂದು ಗೌರ್ಮೆಂಟ್ ಆಫ್ ಕರ್ನಾಟಕ ನಿಮಗೆ ಬಿಟ್ಟಿರ್ತಕ್ಕಂಥದ್ದು ಡೇಟ್ ಕೂಡ ಕಾಣಿಸ್ತಿದೆ, ಇಲ್ಲಿ ಕಾಣಿಸ್ತಿದೆ ನೋಡ್ರಿ, 31/5/2025 ಅಂತಂದರೆ ನಿನ್ನೆ ಬಂದಿರತಕ್ಕಂಥದ್ದು. ಇವತ್ತು ಬೆಳಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಸರಿ, ಆ್ಯಕ್ಚುಲಿ ಏನಪ್ಪ ಅಂದರೆ ಇದ್ರ ತಕ್ಕಂಗೆ ಒಂದು ನೋಟಿಫಿಕೇಶನ್ ಬಿಟ್ಟಿದ್ರು ಅಂತ ಇಲ್ಲಿ ಕಾಣಿಸ್ತಿದೆ ನೋಡಿ, 15/5/2025ಕ್ಕೆ ಬಿಟ್ಟಿದ್ದಾರೆ ಅಂತಂದರೆ ನಿಮ್ಗೆ ಬಿಟ್ಟ ಮೇಲೆ ಏನಾದರೂ ನಿಮ್ಗೆ ಏನಾದರೂ ಚೇಂಜಸ್ ಮಾಡ್ಕೊಳ್ಳೋದು ಅಂತ ಏನಾದರೂ ನಿಮ್ಗೆ ಏನಾದರೂ ಅಬ್ಜೆಕ್ಷನ್ ಇತ್ತಂತಂದರೆ ಅವ್ರಿಗೆ ನೀವು ಮನವಿ ಮಾಡ್ಬೋದಿತ್ತು. ಅವ್ರು ಇನ್ ಕೇಸ್ ಚೇಂಜಸ್ ಮಾಡ್ಕೊಳ್ಳೋವಂಥ ಚಾನ್ಸಸ್ ಕೂಡ ಇರುತ್ತಂತೆ. ಸೊ ಇದು ಯಾರೂ ಕೂಡ ಗಮನಕ್ಕೆ ಬಂದಿಲ್ಲ. ಓಕೆ, ಯಾರೂ ಕೂಡ ಗಮನಕ್ಕೆ ಬಂದಿಲ್ಲ ಹೇಳ್ಬೇಕಂದ್ರೆ. ಸರಿ, ಇವಾಗಂತೂ ಕೊನೆಗೆ ಇನ್ನೂ ಕೂಡ ಟೈಮ್ ಇದೆ, ಬೇಕಾದ್ರೆ ಏನಾದರೂ ಅಬ್ಜೆಕ್ಷನ್ ಇತ್ತಂತಂದ್ರೆ ನೋಡ್ಕೋಬೋದು. ಸರಿ, ಈಗ ಎಷ್ಟೊಂದು ಈಗ ನೋಡ್ತಿರ್ಬೋದು ಜಾಬ್ ರಿಕ್ರೂಟ್ಮೆಂಟ್ಸ್ಗಳು ಸಿಗ್ತವೆ. ಸೊ ನಾವು ಎಲ್ಲನೂ ಕೂಡ ಓದ್ಕೊಂತ ಕೂರಲ್ಲ, ನಿಮ್ಗೆ ಏನು ಬೇಕು? ಓಕೆ, ನಮ್ಗೆ ಬೇಕಾಗಿರೋದು ನರ್ಸಿಂಗ್ ದಂಧ ಬೇಕು. ಓಕೆ, ಬೇರೆ ಬೇರೆ ಮೆಡಿಕಲ್ದು ನಾನು ಸದ್ಯಕ್ಕೆ ಏನು ಕೂಡ ಹೇಳೋಕೆ ಹೋಗಲ್ಲ, ಯಾಕಂದ್ರೆ ನಮಗೆ ಬೇಕಾಗಿರೋದು ನರ್ಸಿಂಗ್ ಮಾತ್ರ. ಈ ಒಂದು PDFಲ್ಲಿ ಸ್ವಲ್ಪ ಸ್ಕ್ರಾಲ್ ಮಾಡ್ಕೊತ ಹೋದರೆ ನಿಮಗೆ ಇಲ್ಲಿ ಕೊನೆಯದಾಗ ಒಂದು ಸಿಗುತ್ತದೆ, ಇಲ್ಲಿ ತೋರಿಸ್ತೀನಿ ಎಷ್ಟು ಪೋಸ್ಟ್ಗಳು ನರ್ಸಿಂಗ್ದೇ ಬಿಟ್ಟಿದ್ದಾರೆ. ಓಕೆ, ನರ್ಸಿಂಗ್ ಆಫೀಸರು. ಓಕೆ, ನಮ್ಮ ಕರ್ನಾಟಕದಲ್ಲಿ ಯಾರಾದರೂ ನರ್ಸಿಂಗ್ ಆಫೀಸರ್ ಮಾಡಬೇಕಂತ ಅನ್ಕೊಂಡಿತ್ತಂದರೆ ನಿಮಗೆ ಸದ್ಯಕ್ಕೆ ಇವಾಗ ಹೇಳ್ತಾ ಇದ್ದೀನಿ ನೋಡಿ, ಈಗ ಬಿಟ್ಟಿರ್ತಕ್ಕಂಥ PDF ಇದೇ ಫೈನಲ್ ಆಗಲ್ಲ, ಇನ್ನೂ ಕೂಡ ಚೇಂಜಸ್ ಆಗ್ಬೋದು. ಮೀನ್ಸ್ ಏನಪ್ಪ ಅಂತಂದರೆ ಈ 252 ಇರ್ತಕ್ಕಂಥದ್ದು ಜಾಸ್ತಿ ಆಗ್ಬೋದು ಅಥವಾ ಅಷ್ಟೇನಾದರೂ ಇರ್ಬೋದು. ಓಕೆ, ಸ್ವಲ್ಪ ಅಂದರೆ ಜಾಸ್ತಿ ಆಗ್ಬೋದು ಹೊರತು ಕಡಿಮೆ ಅಂತೂ ಆಗಲ್ಲ. ಅಂದರೆ 752 ಅಂತ ಸದ್ಯಕ್ಕೆ ಮೆನ್ಷನ್ ಇದೆ. ಓಕೆ, ಬಟ್ ಚೇಂಜಸ್ ಆದರೂ ಆಗ್ಬೋದು. ಓಕೆ, ನಿಮ್ಗೆ ಯಾವ ರೀತಿಯಾಗಿ ತೊಗೊಳ್ತಾರೆ? ಓಕೆ, ಇಲ್ಲಿ ಕಾಣಿಸ್ತಿದೆ ನೋಡಿರಿ, ಇಲ್ಲಿ ಓದ್ಕೋಬೇಕು. By direct recruitment in accordance with Karnataka Civil Services, ಅಂದರೆ direct recruitment by the competitive examination and selection. ಅಂದರೆ ಅರ್ಥ ಮಾಡ್ಕೋಬೇಕು, ನಿಮ್ಗೆ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಅಂತಂದರೆ ಡೈರೆಕ್ಟ್ ತೊಗೊಳ್ಳಲ್ಲ, ನಿಮ್ಗೆ ಜನರು ಒಂದು ಎಕ್ಸಾಮಿನೇಷನ್ ಇದ್ದೇ ಇರ್ತದೆ, ಎಕ್ಸಾಮಿನೇಷನ್ ಬರೆದ ಮೇಲೆ ಸೆಲೆಕ್ಷನ್ ತೊಗೊಳ್ತಾರೆ. ಓಕೆ, ನಿಮ್ಗೆ ಇದಕ್ಕೆ ಏನೇನಲ್ಲಪ್ಪ, ಫಾರ್ ಎಕ್ಸಾಂಪಲ್ ಇಲ್ಲಿ ಕೊಟ್ಟಿದ್ದಾರೆ, ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. Like example, must have passed in diploma in general nursing issued by an authority authorised by the Government of Karnataka ಅಂತ ಕೊಟ್ಟಿದ್ದಾರೆ. ಅಂತಂದರೆ ಮಿನಿಮಮ್ ಅವರು ಏನಪ್ಪ ಅಂತಂದರೆ ಈಗ GNM ಮುಗಿಸಿರ್ತಾರೆ ನೋಡ್ರಿ, ಅವ್ರು ಅಂತ ಹೇಳಿದಾರೆ. ಬಟ್ ಏನಂತಂದರೆ BScದವ್ರು ಅಂತ ಮೆನ್ಷನ್ ಮಾಡಿಲ್ಲ, ಬಟ್ ಇರುತ್ತೆ ಅಂತ ಅನ್ಕೊಂಡಿರ್ತೀನಿ ನಾನು. ಅಂತಂದು ಹೇಳ್ತಾ ಇದ್ದೀನಿ, ಇದು ಬಿಟ್ಟಿರ್ತಕ್ಕಂಥದ್ದು ಫೈನಲೈಸ್ಡ್ ಅಲ್ಲ, ಇನ್ನೂ ಒಂದು ಮಾಡಿಫೈ ಮಾಡಿ ಬಿಡ್ತಾರೆ, ಇನ್ನೂ ಒಂದು ಫೈನಲ್ ಆಗಿ ಬಿಡ್ತಾರೆ. ಬಟ್ ಇನ್ನೂ ಸ್ವಲ್ಪ ಯಾವ ಟೈಮಲ್ಲಿ ಬಿಡ್ತಾರೆ ಗೊತ್ತಿಲ್ಲ. ಬಟ್ ಯಾರೆಲ್ಲ ಸ್ಟಡಿ ಮಾಡ್ಬೇಕು ಅನ್ಕೊಂಡಿರ್ತೀರೋ ಅಥವಾ ಈ ಒಂದು ಜಾಬ್ ತೊಗೊಳ್ಬೇಕಂತ ನಿಮಗೆ ಕನಸು ಇದೆಯೋ ಇವೆಲ್ಲ ಸ್ಟಾರ್ಟ್ ಮಾಡ್ಕೊಂಬಿಡಿ. ಓಕೆ, ಸರಿ, ನೆಕ್ಸ್ಟ್ ಇವಾಗ ಹೇಳ್ದಂಗೆ BSc ಅಂತ ಮೆನ್ಷನ್ ಮಾಡಿಲ್ಲ, ಬಟ್ ಅದು ಇದ್ದೇ ಇರ್ತದೆ, ತಲೆ ಕೆಡಿಸ್ಕೋಬೇಡಿ. ಬಟ್ GNM ಅಂತೂ ಕೊಟ್ಟಿದ್ದಾರೆ ಸದ್ಯಕ್ಕೆ ಇಲ್ಲಿ. ನೆಕ್ಸ್ಟ್, ಮಸ್ಟ್ have register in the Karnataka Nursing Council, ಅಂದರೆ KNC registration ಆಗಿರಬೇಕು. ಓಕೆ, ಇವಾಗ ಯಾರೆಲ್ಲ ಅಂತಂದರೆ ಈ ಥರ just final year BSc nursing out ಆದವರು ಅಥವಾ GNM pass ಆಗಿ KNC complete ಆದವರು ನೀವೆಲ್ಲರೂ ಕೂಡ ಸದ್ಯಕ್ಕೆ ಬರಿಬೋದು. ಓಕೆ, ಆ್ಯಂಡ್ ಬೇರೆ ಬೇರೆನೂ ಕೂಡ ಬಿಟ್ಟಿದ್ದಾರೆ, ಸ್ವಲ್ಪ ಬೇಕಾದ್ರೆ ನೋಡ್ಕೊಂಡಿರ್ತಾರೆ, ನೋಡ್ಕೋಬೋದು. Okay, for example senior lab technicians ಇದಾವೆ. ಓಕೆ, ಬೇರೆ ಬೇರೆ ಇದಾವೆ ಎಲ್ಲ. For example senior pharmacy officer ಕೂಡ ಬಿಟ್ಟಿದ್ದಾರೆ. ಫಾರ್ಮಸಿ ಕೂಡ ಅವ್ರದ್ದು ಕೂಡ ಸೇಮ್. ಏನಪ್ಪ ಅಂದರೆ, ಓಕೆ, ಅದೆಲ್ಲ ಬೇಡ, ಯಾಕಂದರೆ ಬೇರೆ ಬೇರೆ ಹೇಳ್ಕೊಂತ ಕುಂದ್ರೆ ಫಾರ್ ಎಕ್ಸಾಂಪಲ್ ಫಿಸಿಯೋಥೆರಪಿಸ್ಟ್ ಬಿಟ್ಟಿದ್ದಾರೆ, ಆಯುರ್ವೇದಿಕ್ ಫಾರ್ಮಸಿಸ್ಟ್ ಬಿಟ್ಟಿದ್ದಾರೆ, ಆಪ್ಥಲ್ಮಿಕ್ ಆಫೀಸರ್, ಅಂದರೆ ಮೆಡಿಕಲ್ ಎಲ್ಲ ರಿಲೇಟೆಡ್ ಬಂದಿರತಕ್ಕಂಥ ಎಲ್ಲ ಒಂದು ರಿಕ್ರೂಟ್ಮೆಂಟ್ಸ್ ಕೂಡ ಬಿಟ್ಬಿಟ್ಟಿದ್ದಾರೆ. ಓಕೆ, ಭಾಳ ವರ್ಷಗಳಿಂದ ಕೂಡ ಕಾಯ್ತಾ ಇರ್ತಕ್ಕಂಥ ಒಂದು ಇದೊಂದು ನೋಟಿಫಿಕೇಷನ್ ಇದು, ಸರಿನಾ? ಸರಿ, ಇದ್ರ ತಕ್ಕಂಗೆ ಏನಾದರೂ ಕೂಡ ಚೇಂಜಸ್ ಆಗಿ ಮಾಡಿಫೈ ಆಗಿ ಏನಾದರೂ ಬಂದಾಗ ನಮ್ಮ ಒಂದು ವಾಟ್ಸಪ್ ಚಾನಲ್ ನಿಮಗೆ ಹೇಳೇ ಹೇಳ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಆ್ಯಂಡ್ ವಾಟ್ಸಪ್, ಯಾಕಂದರೆ ಯೂಟ್ಯೂಬ್ ಚಾನಲ್ಲು ಕೂಡ ನಿಮ್ಗೆ ಹೇಳ್ತಾ ಇರ್ತೀನಿ. ಓಕೆ, ಇದ್ರ ತಕ್ಕನೆ ಕ್ಲಿಯರಾಗಿ ನರ್ಸಿಂಗ್ ತಕ್ಕಂಗೆ ಸಪ್ರೇಟಾಗಿ ಬಿಡ್ತಾರೆ, ಅದ್ರ ತಕ್ಕನಂಗೆ ನಿಮಗೆ ಅದನ್ನ ಹೇಳ್ತಾ ಹೋಗ್ತೀನಿ. ಸದ್ಯಕ್ಕೆ 752 ಅಂತ ಇದಾವೆ. ಓಕೆ, ಸರಿ, ಮತ್ತೇನಪ್ಪ ಅಂತಂದರೆ ಇಲ್ಲೊಂದು ಕಾಣಿಸ್ತಿದೆ ನೋಡಿ ಇದು. ಓಕೆ, ಇಲ್ಲಿ ಕಾಣಿಸ್ತಿದೆ for example auxiliary nurse midwife ಅಂತಂದು ಇದೊಂದು ಹೇಳ್ಬೇಕಿತ್ತು. ಸೊ ಹಂಗಾಗಿ ಇಲ್ಲೂ ಕೂಡ 7 ಅಂತ ಕೊಟ್ಟಿದ್ದಾರೆ. ಸ್ವಲ್ಪ ಏನೋ ಮೇ ಬಿ 7 ಇರ್ಬೋದು, ಹೇಳೋಕ್ಕಾಗಲ್ಲ, ಇಂಕೋ ಜಾಸ್ತಿ ಆದ್ರೆ ಆಗ್ತದೆ. ಇದ್ರದ್ದು ಕೂಡ ಸೇಮ್ ಕಾಂಪಿಟೇಟಿವ್ ಎಕ್ಸಾಮ್ ಇರ್ತದೆ. ಬಟ್ ಇಲ್ಲಿ ಬಂದ್ಬಿಟ್ಟು must passed auxiliary nurse midwife training certificate issued by ಏನು authority, okay, authority authorised by the Government of Karnataka ಅಂತ. ನಾನು ನರ್ಸಿಂಗ್ ತಕ್ಕನಂಗೆ ಹೇಳಬೇಕಿತ್ತು, ಹೇಳಿದ್ದೀನಿ ಸದ್ಯಕ್ಕೆ. ಸೊ ಇದ್ರ ತಕ್ಕನಂಗೆ ಚೇಂಜಸ್ ಆದಾಗ ನಿಮಗೆ ವಾಟ್ಸಪ್ ಚಾನಲ್ ಹೇಳ್ತೀನಿ. Okay, thank you for watching. ಅಷ್ಟೇ, ಬಾಯ್.